ನಮಸ್ತೆ, ನಾನಿಲ್ಲಿ ಶ್ರೀಹರಿ, Localfarmers YouTube channel ಇಂದ. ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ಮರಗಳನ್ನು ಯಾವ ರೀತಿಯಲ್ಲಿ ಬೇಸಿಗೆಗಾಲದಲ್ಲಿ ರಕ್ಷಿಸಬೇಕು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಎರಡು ವಿಧಾನದಲ್ಲಿ ಈ ಅಡಿಕೆ ಮರಗಳನ್ನು ನಾವು ಬಿಸಿಲಿನಿಂದ ರಕ್ಷಿಸಬಹುದು. ಒಂದು ಸುಣ್ಣದ ಕೋಟಿಂಗ್ ಕೊಡೋದು, ಇನ್ನೊಂದು ಸೋಗೆ ಕಟ್ಟಿ ಕೊಡೋದು. ಅದರಿಂದಾಗಿ ನಾವು ಈ ಅಡಿಕೆ ಮರಗಳನ್ನ ದಂಬೆ ಆಗುದು ಅಂತ ಹೇಳಿಬಹುದು, ಅಥವಾ ಒಡೆಯುವುದನ್ನ ನಾವು ತಪ್ಪಿಸಬಹುದು. ಸೊ ಈ ನೋಡಿ, ಈ ಒಂದು ಅಡಿಕೆ ಮರ ಒಂದು ಸೈಡಲ್ಲಿ ಒಡೆದಿದೆ, ಮೇಲಿಂದ ಕೆಳಗಡೆವರೆಗೆ ಒಡೆದದನ್ನ ನಾವು ನೋಡ್ಬೋದು. ಸೊ ಈ ರೀತಿ ನಮ್ಮ ತೋಟದಲ್ಲಿ ತುಂಬಾ ಇದೆ. ಒಂದು ಸಾವಿರ ಅಡಿಕೆ ಮರದಲ್ಲಿ ಒಂದು ಇಪ್ಪತ್ತೈದು ಈ ರೀತಿಯದನ್ನ ನಾವು ನಮ್ಮ ತೋಟದಲ್ಲಿ ನೋಡ್ಬೋದು. ಸೊ ಇದನ್ನೆಲ್ಲ ನಾವು ತಪ್ಪಿಸಬೇಕಾದ್ರೆ ನಾವು ಸಣ್ಣಗಿರುವಾಗಲೇ ಈ ಗಿಡಗಳಿಗೆ ಒಂದು ಪ್ರೊಟೆಕ್ಟಿವ್ ಲೇಯರ್ ತರ ಸುಣ್ಣವನ್ನ ಹಚ್ಚಬೇಕು. ಆಗ ಈ ರೀತಿ ಒಡೆಯುವುದಿಲ್ಲ. ಈಗ ಒಡೆದ್ರೆ ಏನಾಗತ್ತೆ ಅಂತ ಹೇಳಿ ಒಂದು ವಿಚಾರ. ಸೊ ಮಳೆಗಾಲದಲ್ಲಿ ಗಾಳಿ ಮಳೆ ಬರುತ್ತೆ. ಗಾಳಿ ಮಳೆ ಬಂದಾಗ ಈ ಮರಗಳು ಒಂದು ಸೈಡಲ್ಲಿ ಬಾಲು ಮಾಲಿ ಬೀಳುವಂಥ ಚಾನ್ಸ್ ಇರ್ತದೆ. ಅದನ್ನೆಲ್ಲ ತಡಿಬೇಕಾದ್ರೆ ನಾವು ಸಣ್ಣದಿರುವಾಗಲೇ ಅದಕ್ಕೆ ಒಂದು ಸುಣ್ಣದ ಲೇಪನ ಕೊಟ್ಟರೆ ಈ ತೆಂಕು ದಿಕ್ಕಿನ ಬಿಸಿಲು ಬಿದ್ದು ಬಿಟ್ಟು ಮರಗಳು ಈ ರೀತಿ ಆಗೋದನ್ನು ತಪ್ಪಿಸ್ಬೋದು. ಸೊ ಈ ರೀತಿ ಮಾಡೋದು ತುಂಬ ತುಂಬ ಮುಖ್ಯ. ಸೊ ಎಲ್ಲರೂ ಮಾಡಿ. ಇನಿಷಿಯಲ್ ಸ್ಟೇಜಲ್ಲಿ ಗೊತ್ತಾಗಲ್ಲ ಇದು, ಈ ರೀತಿಯಲ್ಲಿ ಏನು ಒಡೆಯುವುದನ್ನು ನಾವು ನೋಡೋಕ್ಕಾಗೋದಿಲ್ಲ. ಸೊ ವರ್ಷ ಹೋದ ಹಾಗೆ ಹದಿನೈದು ಇಪ್ಪತ್ತು ವರ್ಷ ಎಲ್ಲ ಆದಾಗ ಡೆಫಿನೆಟ್ಲಿ ಈ ರೀತಿಯಲ್ಲಿ ನಾವು ಕಾಣ್ಬೋದು. ಸೊ ಎಲ್ಲ ಮರಗಳು ಈ ರೀತಿ ಆಗ್ತವೆ ಅಂತ ನಾನು ಹೇಳ್ತಾ ಇಲ್ಲ ತೋಟದಲ್ಲಿ, ಆದರೆ ಕೆಲವು ಗಿಡಗಳು ಈ ರೀತಿಯಲ್ಲಿ ಆಗುವಂಥ ಚಾನ್ಸಸ್ಗಳು ಇರ್ತವೆ. ಸೊ ಅಡಿಕೆ ಫಸಲು ಚೆನ್ನಾಗಿದೆ. ಸೊ ಈ ರೀತಿ ಅಡಿಕೆ ಫಸಲು ಚೆನ್ನಾಗಿ ನಮಗೆ ಇರುವಾಗ ಗಾಳಿ ಮಳೆಯಿಂದ ನಮಗೆ ರಕ್ಷಿಸಬೇಕಾದ್ರೆ ಸಣ್ಣದಿರುವಾಗಲೇ ನಾವು ಇದಕ್ಕೆ ಸರಿಯಾಗಿ ಪೋಷಣೆಯನ್ನು ಮಾಡಬೇಕು. ನೋಡಿ, ಇಲ್ಲಿ ಸುಣ್ಣ ರೆಡಿ ಮಾಡಿದ್ದೇನೆ. ನೋಡಿ, ಒಂದು ಎರಡು ಕೆ ಜಿ ಆಗುವಷ್ಟು ಸುಣ್ಣ ತಗೊಂಡಿದ್ದೇನೆ. ಇದು ಚಿಪ್ಪು ಸುಣ್ಣ. ನೋಡಿ, ಇದು ಚಿಪ್ಪುಗಳನ್ನು ನೀವು ನೋಡ್ಬೋದು. ನೋಡಿ, ಈ ರೀತಿ ಒಳ್ಳೇದುಂಟು ಚಿಪ್ಪು ಸುಣ್ಣ. ಇದನ್ನೀಗ ನಾವು ಬಿಸಿ ನೀರಿಗೆ ಹಾಕಬೇಕು. ಅದಕ್ಕೆ ಸೋಲಾರ್ ಇದೆ ನಮ್ಮ ಮನೆಯಲ್ಲಿ, ಸೋಲಾರ್. ಇದರಲ್ಲಿ ಬಿಸಿ ನೀರು ಬರ್ತದೆ, ಚೆನ್ನಾಗಿ ಬಿಸಿ ನೀರು ಬರ್ತದೆ. ನೋಡಿ, ತುಂಬಾ ಬಿಸಿ ಇದೆ ಇದು. ಇಂಥ ನೀರಲ್ಲಿ ಇದು ಹಾಕಿದ್ರೆ ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ಚೆನ್ನಾಗಿ ಕುದಿದು ಇದು ಒಂದು ತರ ಪೇಸ್ಟ್ ತರ ಆಗ್ಬೇಕು. ಆಗ ಪೇಂಟಿಂಗ್ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಹಿಡಿತದೆ. ಸೊ ಅದಕ್ಕಾಗಿ ನಾವು ಈ ಬಿಸಿ ನೀರಿಗೆ ಹಾಕಿಬಿಟ್ಟು ನಾವು ಕುದಿಸುದು. ಸೊ ನಾನೊಂದು ಎರಡು ಕೆಜಿ ಅಷ್ಟು ಈಗ ರೆಡಿ ಮಾಡುವ ಅಂತ ಹೇಳಿ ನೀರು ಇದಕ್ಕೆ ಹಾಕ್ತಾ ಇದ್ದೇನೆ.
ನೋಡಿ, ನಾನೀಗ ಈ ಬಿಸಿ ನೀರಿಗೆ ಹಾಕಿದ್ದೇನೆ. ಇಲ್ಲಿ ನೋಡಿ ಗುಳ್ಳೆಗಳು ಬರೋದು, ಗುಳ್ಳೆ ತರ ಕುದೀತಾ ಉಂಟದೀಗ. ನಾನು ಒಂದ್ ಸೈಡಲ್ಲಿ ಒಂದು ಲೀಟರ್ ಆಗುವಷ್ಟು ತಣ್ಣೀರು ಕೂಡ ಇಟ್ಕೊಂಡಿದ್ದೇನೆ. ಸೊ ಸುಣ್ಣ ಎಲ್ಲ ತುಂಬಾ ಒಳ್ಳೆಯ ಕ್ವಾಲಿಟಿಯದ್ದಾಗಿದ್ರೆ ಕುದಿದು ಮೇಲೆ ಬರ್ತದೆ. ಸೊ ನಾವು ಅದಕ್ಕಾಗಿ ಒಂದು ಸ್ವಲ್ಪ ದೊಡ್ಡ ಪಾತ್ರೆಗಳನ್ನೇ ತಗೊಳ್ಬೇಕು. ನಾನು ಬಾಲ್ದಿ ಒಂದು ಹದಿನೈದು ಲೀಟರ್ ಆಗುವಂತ ಬಾಲ್ದಿಯನ್ನ ತಗೊಂಡಿದ್ದೇನೆ. ಎರಡು ಕೆ ಜಿ ಸುಣ್ಣ ಹಾಕಿದ್ದೇನೆ. ಒಂದು ನಾಲ್ಕು ಲೀಟರ್ ಆಗುವಷ್ಟು ಬಿಸಿ ನೀರಿದೆ. ನೋಡಿ, ಈಗ ಅದು ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತು. ಸೊ ಈಗ ಅದು ಗುಜು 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 ಅಂತ ಸೌಂಡ್ ಬಂದು ಮೇಲೆ ಬರ್ತದೆ. ಸೊ ಹತ್ರ ಒಂದು ಹತ್ತು ನಿಮಿಷ ಕೂತ್ಕೊಳ್ಬೇಕಾಗಿ ಬರ್ತದೆ. ನೋಡಿ, ಸ್ವಲ್ಪ ದೂರ ನಿಲ್ಬೇಕು ನಾವು. ಅದು ಕುದಿದು ಮೇಲೆ ರಟ್ತದೆ, ಇದು ಕಣ್ಣಿಗೆಲ್ಲ ರಟ್ಟುವಂತ ಚಾನ್ಸ್ ಇರ್ತದೆ. ಮಕ್ಕಳನ್ನೆಲ್ಲ ಸ್ವಲ್ಪ ದೂರ ನಿಲ್ಲಿಸ್ಕೊಳ್ಬೇಕು ಇದು ಮಾಡುವಾಗ. ನೋಡಿ, ಸುಣ್ಣ ಈಗ ಬೇಯ್ತಾ ಉಂಟು, ಕುದೀತಾ ಉಂಟು ಒಳಗಡೆ. ಸೊ ಇದು ನೀರು ಸ್ವಲ್ಪ ಮೇಲೆ ಹಾರುವಂತ ಲಕ್ಷಣ ಇದ್ರೆ ತಣ್ಣೀರನ್ನ ಈ ರೀತಿಯಲ್ಲಿ ಹಾಕ್ಬೇಕು ನಾವು. ಸುಣ್ಣ ಬಜ ಬಜ ಅಂತ ಮೇಲೆ ಬರ್ತದೆ ಕೆಲವು ಸರ್ತಿ, ಅದಕ್ಕಾಗಿ ಸ್ವಲ್ಪ ತಣ್ಣೀರು ಸಹ ಸೈಡಲ್ಲಿ ಇಟ್ಕೊಳ್ಳೋದು ನಾವು. ನೋಡಿ, ಇನ್ನು ಕುದೀತಾ ಇದೆ ಈಗ. ಆಗ್ಲಿ, ಈಗ ಒಂದು ಹದಿನೈದು ನಿಮಿಷ ಬಿಟ್ರೆ ಚೆನ್ನಾಗಿ ಕುದೀತದೆ, ಹಾಗೆ ನಮಗೆ ರೆಡಿ ಆಗ್ತದೆ ಸುಣ್ಣ. ಅಡಿಕೆ ಮರಗಳಿಗೆಲ್ಲ ಸುಣ್ಣ ಹಚ್ಚುತ್ತಾ ಇದ್ದೇವೆ. ನೋಡಿ, ಒಂದು ಬ್ರಷ್ ಎಲ್ಲ ತಗೊಂಡಿದ್ದೇನೆ. ಇದು ಸುಣ್ಣ, ಚಿಪ್ಪು ಸುಣ್ಣವನ್ನು ನೀರಿಗೆ ಹಾಕಿ ತಗೊಂಬಂದಿದ್ದೇವೆ. ಈ ರೀತಿಯಲ್ಲಿ ಹಚ್ಚೋದು ನೋಡಿ, ಮೇಲಿಂದ ಕೆಳಗಡೆ ಈಗ ಹಚ್ಚುದು, ಸುತ್ತಲೂ ಹಚ್ಚಬೇಕು. ಈ ರೀತಿ ಕ್ಲೀನಾಗಿ ಹಚ್ಚುದು. ನೋಡಿ ಹೇಗೆ ಹಚ್ಚುತ್ತಾ ಇದ್ದೇನೆ ನೋಡಿ. ಬ್ರಷ್ ಅಲ್ಲಿ ತಗೊಳ್ಳೋದು, ಹಚ್ಚುದು. ಎಷ್ಟು ಸುಲಭ ಉಂಟು ನೋಡಿ ಹಚ್ಚಲಿಕ್ಕೆ. ಸುತ್ತಲ ಹಚ್ಚಬೇಕು, ಕೆಳಗಡೆಯಿಂದ ಮೇಲೆ ನಮಗೆ ತಲುಪುವಷ್ಟು, ಎಷ್ಟು ತಲುಪುತ್ತೆ ಅಷ್ಟು ಹಚ್ಚೋದು. ಸೊ ಈ ರೀತಿಯಲ್ಲಿ ಹಚ್ಚಿದ್ರೆ ಬಿಸಿಲು ಚೆನ್ನಾಗಿದ್ರೆ ಅರ್ಧ ಗಂಟೆಯಲ್ಲಿ ಚೆನ್ನಾಗಿ ಬಿಳಿ ಬಿಳಿ ಕಾಣ್ತದೆ ನೋಡಿ, ಆ ರೀತಿಯಲ್ಲಿ ಕಾಣ್ತದೆ ಎಲ್ಲ. ಇಲ್ಲೆಲ್ಲ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಬಿಳಿ ಬಿಳಿ ಆಗಿದೆ. ಸೊ ಇದರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತೇಳಿ ನಾವು ನೋಡುವ. ಹಂದಿಗಳು ಬಂದು ಈ ಮರವನ್ನ ಕಟ್ ಮಾಡ್ತವೆ ಅಥವಾ ಕುತ್ತಿ ಕೆಳಗಡೆ ಹಾಕ್ತದೆ, ಅದು ಸಾಮಾನ್ಯ. ಸೊ ಇದು ಬಿಳಿ ಕಂಡಾಗ ಅದಕ್ಕೆ ಏನಾಗ್ತದೆ, ಹಂದಿಗಳು ಓಡಿ ಹೋಗ್ತವೆ, ಇದನ್ನು ಕುಟ್ಟಿ ಕೆಳಗಡೆ ಹಾಕುದಿಲ್ಲ. ನೀವೆಲ್ಲ ಟ್ರೈ ಮಾಡಿ ಇದನ್ನೆಲ್ಲ ಹಚ್ಚಲಿಕ್ಕೆ, ಅದೊಂದು ಮೇಯ್ನ್ ಆಗಿ ಉಪಯೋಗ. ಇನ್ನೊಂದು ಉಪಯೋಗ ಇದೆ, ತೆಂಕು ದಿಕ್ಕಿನ ಬಿಸಿಲು ಹೇಳ್ತೇವೆ. ತೆಂಕು ದಿಕ್ಕಿನಿಂದ ಬೀಳುವಂತ ಈ ಒಂದು ಬಿಸಿಲಿಂದಾಗಿ ಇಲ್ಲಿ ಈ ಬಿಸಿಲು ಬಿದ್ದ ತಕ್ಷಣ ಏನಾಗತ್ತೆ, ಇಲ್ಲಿ ಅಡಿಕೆ ಮರಗಳೆಲ್ಲ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಇದನ್ನು ಸಾಧಾರಣವಾಗಿ ನವೆಂಬರ್ ತಿಂಗಳಲ್ಲಿ ಈ ಹಚ್ಚುವಂತ ಈ ಸುಣ್ಣ ಹಚ್ಚುವಂತ ಕೆಲಸವನ್ನ ಸ್ಟಾರ್ಟ್ ಮಾಡಬೇಕು.
ರೈತ ಬಾಂಧವರಿಗೆ ಶುಭೋದಯ.
ನೋಡಿ, ತೆಂಕ ಬಿಸಿಲಿಗೋಸ್ಕರ ನಾವು ಇದನ್ನು ಈಗ ಅಡಿಕೆಗೆ ಕಟ್ತಾ ಇದ್ದೇವೆ. ಈಗ ನಾಲ್ಕೈದು ಮಂದಿ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ತೋಟವನ್ನೆಲ್ಲ. ಇಲ್ಲಿ ಇದಕ್ಕೆಲ್ಲ ತೆಂಕು ಬಿಸಿಲು. ಈ ಸಲ ನೋಡಿ, ಇದು ಮೂರನೇ ವರ್ಷ ಆದರೂ ಸಹ ಈಗ ಫಸಲು ಬರ್ತಾ ಉಂಟು. ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಇಲ್ಲಿಗೆ ನಾನು ಹಾಕ್ತಾ ಇದ್ದೇನೆ.
ಎಲ್ಲರೂ ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿರತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಎಲ್ಲರೂ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ ಇನ್ನಷ್ಟು ಜನರಿಗೆ. ಇದೊಂದು ಮೋಟಿವೇಶನ್ ಆಗಿ ಎಲ್ಲರೂ ಮಾಡಿದ್ರೆ ಚೆನ್ನಾಗಿರತ್ತೆ. ಅಡಿಕೆ ಮರಗಳೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.